ಒಂದು ರಾಜ್ಯದಲ್ಲಿ ಒಬ್ಬ ಬಡ ವೃದ್ಧ ವ್ಯಕ್ತಿ ವಾಸವಾಗಿದ್ದ. ಆದರೆ ಆ ರಾಜ್ಯದ ರಾಜನಿಗೆ ಆ ವೃದ್ಧನ ಮೇಲೆ ಅಸೂಯೆ ಹುಟ್ಟಿತು. ನಂತರ ಏನೋ ಸಂಭವಿಸಿತು. ಸ್ವಲ್ಪ ಸಮಯದೊಳಗೆ ಆ ವೃದ್ಧನು ಇಡೀ ರಾಜ್ಯದಲ್ಲಿ ಪ್ರಸಿದ್ಧನಾದನು. ಈ ಕಥೆಯು ಸುಂದರವಾದ ರಾಜ್ಯದಲ್ಲಿ ವಾಸಿಸುತ್ತಿದ್ದ ಮತ್ತು ಕಾಡಿನಿಂದ ಮರಗಳನ್ನು ಕತ್ತರಿಸಿ ಮಾರಾಟ ಮಾಡುವ ಮೂಲಕ ತನ್ನ ಜೀವನವನ್ನು ಸಾಗಿಸುತ್ತಿದ್ದ ಒಬ್ಬ ಬಡ ವೃದ್ಧನ ಬಗ್ಗೆ. ಅವನು ಬಡವನಾಗಿದ್ದರೂ ಅವನ ವಿಚಿತ್ರ ನಡವಳಿಕೆ, ಮಾತು ಮತ್ತು ಅವನ ಬಳಿ ಬಿಳಿ ಕುದುರೆಯೊಂದು ಎಲ್ಲೆಡೆ ಪ್ರಸಿದ್ಧವಾಗಿತ್ತು. ಅವನ ಬಳಿ ಅತ್ಯಂತ ಸುಂದರವಾದ ಬಿಳಿ ಕುದುರೆಯೊಂದು ಇತ್ತು. ಇಡೀ ರಾಜ್ಯದಲ್ಲಿಯೂ ಅಲ್ಲದೆ ಸುತ್ತಮುತ್ತಲಿನ ರಾಜ್ಯದಲ್ಲಿಯೂ ಅಂತಹ ಕುದುರೆ ಯಾರಿಗೂ ಇರಲಿಲ್ಲ. ಇದರಿಂದ ರಾಜನಿಗೂ ಹಾಗೂ ಅನೇಕ ಶ್ರೀಮಂತ ಜನರಿಗೂ ಅವನ ಮೇಲೆ ಅಸೂಯೆ ಹೆಚ್ಚಾಯಿತು. ಅನೇಕ ಶ್ರೀಮಂತರು ಆ ಕುದುರೆಯನ್ನ ಖರೀದಿಸಲು ಪ್ರಯತ್ನಿಸಿದರು. ರಾಜನು ಚಿನ್ನದ ನಾಣ್ಯಗಳ ಬೆಲೆಯನ್ನು ಹಲವಾರು ಬಾರಿ ಉಲ್ಲೇಖಿಸಿದನು. ಆದರೆ ಆ ವೃದ್ಧನು ಯಾವುದೇ ದುರಾಸೆಯಿಂದ ಪ್ರಭಾವಿತನಾಗಿರಲಿಲ್ಲ. ಆ ವೃದ್ಧನು ಎಲ್ಲರಿಗೂ ಅದೇ ವಿಷಯ ಹೇಳುತ್ತಾನೆ: ಈ ಕುದುರೆ ಕೇವಲ ಕುದುರೆಯಲ್ಲ, ಇದು ನನ್ನ ಕುಟುಂಬದ ಸದಸ್ಯ, ಅದು ನನ್ನ ಆಸ್ತಿ. ದುರಾಸೆಯಿಂದ ನಾನು ನನ್ನ ಕುಟುಂಬವನ್ನು ಮಾರಾಟ ಮಾಡಲು ಹೋಗುವುದಿಲ್ಲ. ಒಂದಿನ ಬೆಳಗ್ಗೆ ಕುದುರೆ ಕಟ್ಟಿದ ಜಾಗದಲ್ಲಿ ಕುದುರೆ ಇರಲಿಲ್ಲ ಎಂದು ಮುದುಕ ನೋಡಿದನು. ಆ ಮುದುಕನು ಅಲ್ಲಿ ಇಲ್ಲಿ ಹುಡುಕಿದನು, ಜನರನ್ನು ಕೇಳಿದನು, ಆದರೆ ಕುದುರೆ ಸಿಗಲಿಲ್ಲ. ಈ ಸುದ್ದಿ ಪ್ರಪಂಚಾದ್ಯಂತ ಹರಡಿತು. ರಾಜ್ಯದಲ್ಲಿ ಸುದ್ದಿ ಹರಡಿತು. ಅನೇಕ ಜನರು ಒಟ್ಟುಗೂಡಿ ನಮ್ಮನ್ನು ನಿಂದಿಸಲು ಪ್ರಾರಂಭಿಸಿದರು. ಒಂದು ದಿನ ಕುದುರೆ ಕಳ್ಳತನವಾಗುತ್ತದೆ ಎಂಬುದು ನಮಗೆ ಈಗಾಗಲೇ ತಿಳಿದಿತ್ತು. ಈ ಮುದುಕ ತುಂಬಾ ಬಡವ ಮತ್ತು ದುರ್ಬಲ, ಅಂತಹ ಅಮೂಲ್ಯ ಕುದುರೆಯನ್ನ ಹೇಗೆ ರಕ್ಷಿಸಬಹುದು ಎಂಬ ಒಬ್ಬ ವ್ಯಕ್ತಿ ನಗುತ್ತಾ ಹೇಳಿದನು. ನೀವು ತುಂಬಾ ಕಷ್ಟ ಅನುಭವಿಸಿದ್ದೀರಿ. ನೀವು ಕುದುರೆಯನ್ನು ರಾಜನಿಗೆ ಮಾರಿದ್ದರೆ ನಿಮಗೆ ಉತ್ತಮ ಹಣ ಸಿಗುತ್ತಿತ್ತು ಮತ್ತು ನಿಮ್ಮ ವೃದ್ಧಾಪ್ಯವನ್ನು ಆರಾಮವಾಗಿಯೇ ಕಳೆಯಬಹುದಿತ್ತು. ಮುದುಕ ಯಾರ ಮಾತಿಗೂ ಉತ್ತರಿಸಲಿಲ್ಲ. ಕೇವಲ ಒಂದೇ ವಿಷಯ ಹೇಳಿದನು: ಎಲ್ಲವೂ ಚೆನ್ನಾಗಿದೆ, ಕುದುರೆ ಕಟ್ಟಿದ ಜಾಗದಲ್ಲಿ ಇಲ್ಲ, ಅದೇ ಒಂದು ಸತ್ಯ. ಈ ಘಟನೆ ಒಂದು ತಿಂಗಳ ನಂತರ ರಾತ್ರಿ ಇದ್ದಕ್ಕಿದ್ದಂತೆಯೇ ಕುದುರೆ ಹಿಂತಿರುಗಿ ಬಂದವು. ಕುದುರೆ ಕದ್ದಿಲ್ಲ, ಅದು ಕಾಡಿಗೆ ಹೋಗಿತ್ತು. ಆದರೆ ಆಶ್ಚರ್ಯಕರ ವಿಷಯವೇನೆಂದರೆ ಅದೇ ತಳಿಯ ಇನ್ನೂ ಅನೇಕ ಕುದುರೆಗಳು ಅದರೊಂದಿಗೆ ಬಂದಿದ್ದವು. ಈ ಸುದ್ದಿ ಕಾಡಿನಲ್ಲಿ ಬೆಂಕಿಯಂತೆ ಇಡೀ ರಾಜ್ಯದಲ್ಲಿ ಹರಡಿತು. ಜನರು ಒಟ್ಟುಗೂಡಿ ಮುದುಕನಿಗೆ ಹೇಳಲು ಪ್ರಾರಂಭಿಸಿದರು, ನೀವು ಹೇಳಿದ್ದು ಸರಿ, ಕುದುರೆ ದಾರಿ ತಪ್ಪುವುದು ದುರದೃಷ್ಟವಲ್ಲ, ಅದು ಆಶೀರ್ವಾದ ಎಂದು ಸಾಬೀತಾಯಿತು. ನಿಮ್ಮ ಅದೃಷ್ಟ ಬದಲಾಗಿದೆ. ಈಗ ನೀವು ಕುದುರೆಯೊಂದಿಗೆ ಹಿಂತಿರುಗಿದ್ದೀರಿ, ನೀವು ಉದ್ಯಮಿಯಾಗಬಹುದು. ಮುದುಕ ಶಾಂತನಾಗಿ ಹೇಳಿದ. ಸತ್ಯವೇನೆಂದರೆ ಕುದುರೆಯೊಂದಿಗೆ ಇನ್ನೂ 15 ಕುದುರೆಗಳು ಬಂದಿವೆ. ಎಲ್ಲವೂ ಚೆನ್ನಾಗೇ ಇದೆ. ಮುಂದೆ ಏನಾಗುತ್ತದೋ ಎಂದು ನೋಡೋಣ. ಮುದುಕನ ಮಗ ಕಾಡು ಕುದುರೆಗಳನ್ನು ಪಳಗಿಸಲು ಕಲೆಯನ್ನು ಕಲಿಯಲು ಪ್ರಾರಂಭಿಸಿದನು. ಆದರೆ ಕೇವಲ 3 ದಿನಗಳ ನಂತರ ಹುಡುಗ ಕಾಡು ಕುದುರೆಯಿಂದ ಬಿದ್ದು ಕಾಲು ಮುರಿದುಕೊಂಡನು. ಜನರು ಮತ್ತೆ ಒಟ್ಟುಗೂಡಿದರು. ನಿಮಗೆ ಏನೋ ಕೆಟ್ಟದ್ದು ಸಂಭವಿಸಿದ್ದು ದುಃಖಕರ. 15 ಕುದುರೆಗಳ ಭೇಟಿಯು ಆಶೀರ್ವಾದಕ್ಕಿಂತ ಶಾಪವಾಗಿ ಪರಿಣಮಿಸಿತು. ನಿಮ್ಮ ಏಕೈಕ ಮಗನ ಕಾಲು ಮುರಿದಿದೆ. ಈಗ ಅವನು ಹೇಗೆ ಮದುವೆಯಾಗುತ್ತಾನೆ? ಬಡವ, ದುರದೃಷ್ಟಕರ. ಆದರೆ ಮುದುಕನಿಗೆ ಜನರ ಮಾತುಗಳು ಪರಿಣಾಮ ಬೀಳಲಿಲ್ಲ.
ಮುದುಕ ಹೇಳಿದನು, ಸತ್ಯವೇನೆಂದರೆ ನನ್ನ ಮಗನ ಕಾಲು ಮುರಿದಿದೆ. ಈಗ ನಾನು ಅವನ ವೃದ್ಧಾಪ್ಯದಲ್ಲಿ ಅವನಿಗೆ ಸಹಾಯ ಮಾಡಬೇಕಾಗುತ್ತದೆ ಎಂದು ಹೇಳಿದನು. ಆದರೆ ಎಲ್ಲವೂ ಚೆನ್ನಾಗಿದೆ, ಮುಂದೆ ಏನಾಗುತ್ತದೆ ಎಂದು ನೋಡೋಣ. ಸ್ವಲ್ಪ ಸಮಯದ ನಂತರ ರಾಜನ ಶತ್ರುಗಳು ದೊಡ್ಡ ಸೈನ್ಯದೊಂದಿಗೆ ರಾಜ್ಯದ ಮೇಲೆ ದಾಳಿ ಮಾಡಿದರು. ಹಠಾತ್ ದಾಳಿಯಿಂದಾಗಿ ರಾಜನ ಸೈನ್ಯ ದುರ್ಬಲಗೊಳ್ಳಲು ಪ್ರಾರಂಭಿಸಿತು. ಆದ್ದರಿಂದ ರಾಜ್ಯದ ಎಲ್ಲ ಯುವಕರಿಗೂ ಸೈನ್ಯಕ್ಕೆ ಸೇರಲು ಒತ್ತಾಯಿಸಲಾಯಿತು. ಆದರೆ ಆ ಮುದುಕನ ಮಗ ಕುಂಟನಾಗಿರುವುದರಿಂದ ಅವನನ್ನು ರಕ್ಷಿಸಲಾಯಿತು. ಜನರು ಮುದುಕನ ಮನೆಗೆ ಅಳುತ್ತಾ ಬಂದರು. ಜನರು ಮುದುಕನಿಗೆ ಹೇಳಲು ಪ್ರಾರಂಭಿಸಿದರು, ನೀವು ಹೇಳಿದ್ದು ಸರಿ, ನಿಮ್ಮ ಮಗನ ಕಾಲು ಮುರಿದಿರುವುದು ನಿಮಗೆ ವರದಾನವಾಯಿತು ಎಂದು ಸಾಬೀತಾಯಿತು. ಅವನು ಯುದ್ಧಕ್ಕೆ ಹೋಗಬೇಕಾಗಿಲ್ಲ. ಆದರೆ ನಾವೆಲ್ಲರೂ ತುಂಬಾ ಅಸಮಾಧಾನಗೊಂಡಿದ್ದೇವೆ. ನಮ್ಮ ಮಕ್ಕಳು ಈಗ ಹೋಗಿದ್ದಾರೆ, ಅವರು ಹಿಂತಿರುಗುತ್ತಾರೋ ಇಲ್ಲವೋ ನಮ್ಮೆಲ್ಲರಿಗೂ ತಿಳಿದಿಲ್ಲ. ನೀವು ಸಂತೋಷದಿಂದ ಮತ್ತು ದುಃಖದಲ್ಲಿ ಹಾಗೇ ಇರುತ್ತೀರಿ ಎಂದು ನಮ್ಮೆಲ್ಲರಿಗೂ ತಿಳಿದಿದೆ. ಆದರೆ ನೀವು ಇದನ್ನ ಹೇಗೆ ಮಾಡುತ್ತೀರಿ ಎಂದು ಮುದುಕ ಹೇಳಿದರು. ಮೊದಲು ಸತ್ಯವನ್ನ ಅರ್ಥ ಮಾಡಿಕೊಳ್ಳಿ. ಸತ್ಯವೆಂದರೆ ನಿಮ್ಮ ಮಕ್ಕಳು ದೇಶ ಸೇವೆ ಮಾಡಲು ಹೋಗಿದ್ದಾರೆ. ಬಹುಶಃ ಅದು ನಿಮ್ಮ ಇಚ್ಛೆ ಆಗದಿದ್ದರೂ ಅವರು ಹೋಗಿದ್ದಾರೆ. ಅದು ದುರದೃಷ್ಟ ಅಥವಾ ವರವೋ ಯಾರಿಗೂ ತಿಳಿದಿಲ್ಲ. ಮುದುಕ ಹೇಳಿದನು, ನೀವು ವಿಷಯಗಳನ್ನು ಒಳ್ಳೆಯದು ಅಥವಾ ಕೆಟ್ಟದ್ದು ಎಂದು ಕರೆಯುವುದನ್ನು ನಿಲ್ಲಿಸುವವರೆಗೂ ನೀವು ಅಸಮಾಧಾನಗೊಳ್ಳುತ್ತಲೇ ಇರುತ್ತೀರಿ. ನೀವು ಅದೃಷ್ಟದ ಬಗ್ಗೆ ಏಕೆ ಕಾಳಜಿ ವಹಿಸುತ್ತೀರಿ? ನೀವು ಕಾಳಜಿ ವಹಿಸಬೇಕೆಂದರೆ ನಂತರ ನಿಮ್ಮ ಕಾರ್ಯಗಳ ಬಗ್ಗೆ ಕಾಳಜಿ ವಹಿಸಿ, ನಿಮ್ಮ ಆಲೋಚನೆಗಳ ಬಗ್ಗೆ ಕಾಳಜಿ ವಹಿಸಿ ಮತ್ತು ಜೀವನವನ್ನು ಸಂತೋಷದಿಂದ ಬದುಕಿ. ಲಾಭ, ನಷ್ಟ, ಅದೃಷ್ಟ ಇವು ಜೀವನದ ಸಣ್ಣ ಭಾಗಗಳಾಗಿವೆ. ಒಂದೇ ಸಾಲಿನಲ್ಲಿ ಓದುವ ಮೂಲಕ ನಾವು ಇಡೀ ಪುಸ್ತಕವನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗದಂತೆಯೇ ಜೀವನವು ಒಳ್ಳೆಯದು ಅಥವಾ ಕೆಟ್ಟದ್ದು ಎಂಬುದನ್ನು ಒಂದು ಘಟನೆಯ ಆಧಾರದ ಮೇಲೆ ನೀವು ಹೇಗೆ ನಿರ್ಧರಿಸಬಹುದು? ನಾವು ಅದರ ಬಗ್ಗೆ ಅಭಿಪ್ರಾಯಗಳನ್ನು ಮಾಡುತ್ತೇವೆ ಮತ್ತು ಅರ್ಥಹೀನ ತೀರ್ಪುಗಳನ್ನು ನೀಡುವ ಮೂಲಕ ಅಸಮಾಧಾನಗೊಳ್ಳುತ್ತೇವೆ. ಜೀವನದ ಸಣ್ಣ ಘಟನೆಗಳ ಮೇಲೆ ತೀರ್ಮಾನಗಳನ್ನು ತೆಗೆದುಕೊಳ್ಳಬೇಡಿ. ಬದಲಿಗೆ ಈ ಕ್ಷಣದಲ್ಲಿ ಇರಿ. ಜೀವನವು ಈ ಕ್ಷಣದಲ್ಲಿದೆ. ಸಂತೋಷವಾಗಿರಿ ಮತ್ತು ನಿಮ್ಮ ಕೆಲಸವನ್ನು ಮಾಡುತ್ತಲೇ ಇರಿ. ಜನರು ಏನು ಹೇಳುತ್ತಾರೆಂದು ನೀವು ಗಮನ ಹರಿಸಿದರೆ ನಿಮ್ಮ ಮನಸ್ಸು ಸ್ವಾಭಾವಿಕವಾಗಿಯೇ ಚಂಚಲವಾಗುತ್ತದೆ. ಆದ್ದರಿಂದ ನೀವು ನಿಮ್ಮ ಜೀವನದ ಪ್ರಮುಖ ಕೆಲಸದ ಮೇಲೆ ಗಮನ ಹರಿಸಬೇಕು. ಅದು ನಿಮಗೆ ಯಾವಾಗಲೂ ಆಂತರಿಕ ಸಂತೋಷವನ್ನು ನೀಡುತ್ತದೆ. ಬದುಕಿನಲ್ಲಿ ಏನೇ ನಡೆದರೂ ಕೂಡ ಅದನ್ನು ತಕ್ಷಣವೇ ಒಳ್ಳೆಯದು ಅಥವಾ ಕೆಟ್ಟದ್ದು ಎಂದು ತೀರ್ಮಾನಿಸಬೇಡಿ. ಏಕೆಂದರೆ ಪ್ರತಿಯೊಂದು ಕ್ಷಣವೂ ತನ್ನ ಅರ್ಥವನ್ನು ಸಮಯದೊಂದಿಗೆ ಬಿಚ್ಚಿಕೊಳ್ಳುತ್ತದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.